ಪ್ರಿಲಿಮಿನರಿ ರಿಪೋರ್ಟ್ಸಿನ ಪ್ರಕಾರ ಫೈರ್ ಆಗಿದ್ದು ಪೊಲೀಸ್ನವರು ಮಾಡಿದರು ಅಂತ ಕೆಲವರು ನಿನ್ನೆ ಎಲ್ಲ ಸ್ವಲ್ಪ ಹೇಳ್ತಾ ಇದ್ರು. ಅಲ್ಲಿ ಪೊಲೀಸ್ನವರು, ಯಾವುದೇ ಪೊಲೀಸ್ನವರ ಗನ್ಗಳಿಂದ ಫೈರ್ ಆಗಿಲ್ಲ ಅಂತ ಒಂದು. ಬುಲೆಟ್ ಏನು ಅವನ ಬಾಡಿಗೆ ಹೋಗಿದ್ದು, ಆ ಬುಲೆಟನ್ನು ವೆರಿಫೈ ಮಾಡಿದ್ದಾರೆ. ಅದು ಪೊಲೀಸ್ನವರ ರೆಗ್ಯುಲರ್ ಪೊಲೀಸ್ ಬುಲೆಟ್ ಅದಕ್ಕೆ ಮ್ಯಾಚ್ ಆಗ್ತಿಲ್ಲ. ಆಬ್ವಿಯಸ್ಲಿ ಯಾರೋ ಪ್ರೈವೇಟ್ನವ್ರು ಫೈರ್ ಮಾಡಿರೋದು ಅವರ ಬುಲೆಟ್ ಅಂತ ಒಂದು ಇನಿಷಿಯಲ್ ವರದಿ. ಅದನ್ನು ಈಗ FSLಗೆ ಕಳಿಸಿದ್ದಾರೆ. ಎರಡನೇದು, ಅಲ್ಲಿ ಯಾರ್ಯಾರು ಅಲ್ಲಿದ್ದಂಥವರು ರಿವಾಲ್ವರ್ಗಳಾಗಲಿ ಗನ್ಗಳಾಗಲಿ ಯಾರೆಲ್ಲ ಇಟ್ಕೊಂಡಿದ್ರು ಅವ್ರದ್ದೆಲ್ಲ ಸೀಸ್ ಮಾಡ್ಕೊಂಡಿದ್ದಾರೆ. ಈಗ ಅವರ ಫೈರ್ ಆರ್ಮಿಂದ, ಅಂದರೆ ರಿವಾಲ್ವರ್ ಆಗಲಿ ಅಥವಾ ಗನ್ ಆಗಲಿ, ಅಲ್ಲಿಂದ ಫೈರ್ ಯಾವುದಾಗಿದೆ ಅನ್ನೋದು ಗೊತ್ತಾಗುತ್ತೆ. ಆ ಟೈಮಿಗೆ ಏನು ಫೈರ್ ಆಗಿದ್ದರೆ, ಒಂದು ವೇಳೆ ಇಂಥ ಇಂಥ ರಿವಾಲ್ವರಿಂದ ಫೈರ್ ಆಗಿದೆ ಅಂತ ಗೊತ್ತಾಗುತ್ತೆ. ಅದನ್ನು ಕೂಡ ವೆರಿಫೈ ಮಾಡ್ತಾರೆ. ಬೆಲಿಸ್ಟಿಕ್ ಎಕ್ಸ್ಪರ್ಟ್ಸ್ ನಮ್ಮಲ್ಲಿ ಇದ್ದಾರೆ FSLನಲ್ಲಿ, ಅವರು ವೆರಿಫೈ ಮಾಡ್ತಾರೆ. ಮತ್ತು ಅವಾಗ ಗೊತ್ತಾಗುತ್ತೆ ಯಾವ ರಿವಾಲ್ವರ್ ಅಂದರೆ ಯಾರ ಹತ್ರ ಇತ್ತದು, ಲೈಸೆನ್ಸ್ ಯಾರ್ದು, ಪ್ರೈವೇಟ್ನವ್ರದ್ದಾ ಅಥವಾ ಇನ್ಯಾರ್ದು, ಅಥವಾ ನಾವು ಸರ್ಕಾರಿ ಗನ್ಮ್ಯಾನ್ಗಳನ್ನು ಕೊಟ್ಟಿರ್ತೇವೆ, ಆ ಗನ್ಗಳಿಂದ ಏನಾದರೂ ಆಗಿದೆಯಾ ಅಂತ ಎಲ್ಲ ವೆರಿಫೈ ಮಾಡ್ತಾರೆ. ಅದು ಒಂದು ಪಾರ್ಟು. ಎರಡನೇ ಪಾರ್ಟು, ಈಗ ಅವರೇನು ಅಕ್ಯೂಸ್ ಮಾಡ್ತಾ ಇದ್ದಾರೆ, ಇವರು ಅವರಿಗೆ, ಅವ್ರು ಇವರಿಗೆ, ಈ ಥರ ಎಲ್ಲ ಕಂಪ್ಲೇಂಟ್ಗಳು ಕೊಟ್ಟಿದ್ದಾರೆ. ಆ ಕಂಪ್ಲೇಂಟ್ಸನ್ನು ತಗೊಂಡು ಈಗಾಗಲೇ FIRಗಳನ್ನ ರಿಜಿಸ್ಟರ್ ಮಾಡಿದ್ದಾರೆ. ನೂರಾರು ಜನದ ಮೇಲೆ ಹೆಸರುಗಳು ಅವರು ಕೊಟ್ಟಿದ್ದಾರೆ ಅಂತ ಹೇಳಿ ಹೇಳಿದರು. ಸೊ ಅದನ್ನೆಲ್ಲವನ್ನು ಕೂಡ ಈಗ FIRನಲ್ಲಿ ತಗೊಂಡು ಒಬ್ಬೊಬ್ಬರನ್ನೇ ವೆರಿಫೈ ಮಾಡ್ತಾರೆ. ಅದು ತನಿಖೆ ಹೈ ಲೆವೆಲ್ ಇನ್ವೆಸ್ಟಿಗೇಷನ್ ಆಗಬೇಕು ಅಂತೇಳಿ ಮುಖ್ಯಮಂತ್ರಿಗಳು ಹೇಳಿದ್ದಾರೆ. ಈಗಾಗಲೇ ಅವರು ಸೂಚನೆ ಕೊಟ್ಟಿದ್ದಾರೆ. ನಾನು ಕೂಡ ನಿನ್ನೆನೇ ನಾನು ನಮ್ಮ ಡಿಪಾರ್ಟ್ಮೆಂಟ್ನವರಿಗೆ ಹೇಳಿದ್ದೇನೆ.